ನನ್ನಲ್ಲಿ ಕಾರ್ಯಸಾಧಿಸುವ ದೇವರ ಬಲವನ್ನು ಪ್ರಯೋಗ ಮಾಡಿ
ದೇವರ ಬಲವನ್ನು ಪ್ರಯೋಗ ಮಾಡಿ ಇದಕ್ಕೋಸ್ಕರವೇ ಹೋರಾಡುತ್ತೇನೆ, ಪ್ರಯಾಸ ಪಡುತ್ತೇನೆ.
ಎಲ್ಲಿ? ಹೊರಗಡೆನಾ? ಕೆಲವರು ಹೇಳ್ತಾರೆ, ಬ್ರದರ್ ನಾನು ಹೋರಾಡಿ ಪ್ರೇಯರ್ ಮಾಡ್ತಾ ಇದ್ದೀನಿ ಬ್ರದರ್. ಎಲ್ಲಿ? ಶರೀರದಲ್ಲ. ಕೆಲವರು ಹೇಳೋದು ಹೋರಾಡ್ತಾ ಇದ್ದೀನಿ. ಏನು ಹೋರಾಡ್ತಾ ಇದೀಯ? ಬಟ್ ಬೈಬಲ್ ಪೌಲ ಏನಂತ ಹೇಳ್ತಾನೆ? ಪೌಲ ಏನು ಹೇಳ್ತಾನೆ ನೋಡಿ, ಪೌಲ ಏನು ಹೇಳ್ತಾನೆ? ಕೊಲೊಸ್ಸೆ 1:29 ಏನು ಹೇಳ್ತಾನೆ? ಎಲ್ಲೂ ಹೋರಾಡ್ತಾ ಇದ್ದಾನಂತೆ ಅವನು? ಅವರೊಳಗಿರುವ ದೇವರ ಸಹಾಯದಿಂದ ಹೋರಾಡ್ತಾ ಇದ್ದಾನಂತೆ ಅವನು. ನೀನು ಶರೀರದಲ್ಲಿ ಹೋರಾಡಿ ಏನು ಪ್ರಯೋಜನ ಇಲ್ಲ. ನೀವು ಹೇಳ್ತೀರಾ ಭಾರವಾಗಿದ್ದೀನಿ ಬ್ರದರ್, ನಾನು ಹೋರಾಡ್ತಾ ಇದ್ದೀನಿ ಬ್ರದರ್. ಪೌಲ ಏನು ಹೇಳ್ತಾನೆ ಹೋದ್ರಿ,
ನನ್ನಲ್ಲಿ ಕಾರ್ಯಸಾಧಿಸುವ
ಕೇಳಿಸ್ಕೊಳ್ಳಿ, ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನು.
ದೇವರ ಬಲವನ್ನು ಪ್ರಯೋಗ ಮಾಡಿ.
ಈಗ ನೀವು ಆ ಕೆಲಸ ಮಾಡ್ಬೇಕು. ಎಲ್ಲ ಹೇಳ್ರಿ, ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನು ಪ್ರಯೋಗ ಮಾಡಿ. ಎಲ್ಲ ಹೇಳ್ರಿ, ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನು ಪ್ರಯೋಗ ಮಾಡಿ. ನೀನು ಅದನ್ನು ಪ್ರಯೋಗ ಮಾಡಬೇಕು. ಅದ್ ಬಿಟ್ಟು ದಬಕ್ಕಂದ ಮೊಣಕಾಲು ಹಾಕಿ 21 ದಿನ ಉಪವಾಸಕ್ಕೆ ಕೂತ್ಕೊಂಡ್ಬಿಡೋದು. ದೇವರೇ ನಾನು ಉಪವಾಸ ನೋಡೋ, ದೇವರೇ ನಾನು ಮೊಣಕಾಲು ನೋಡೋ ಅಂತ. ನೀನು ಉಪವಾಸ, ನಿನ್ನ ಪ್ರಾರ್ಥನೆ, ನಿನ್ನ ಪರ್ಸನಲ್ ಲೈಫ್ಗೆ ಕ್ರಿಯೆ ನಡೀಬೇಕು. ಕ್ರಿಯೆ ನೋಡ್ರಿ ಎಷ್ಟು ಚೆನ್ನಾಗಿ ಪೌಲ ಎಷ್ಟು ನೀಟಾಗಿ ಹೇಳ್ಕೊಡ್ತಾ ಇದ್ದಾನೆ. ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನ ನಾನೇನ್ ಮಾಡ್ಬೇಕೀಗ?
ದೇವರ ಬಲವನ್ನು ಪ್ರಯೋಗ ಮಾಡಿ
ಅದನ್ನು ಪ್ರಯೋಗ ಮಾಡಬೇಕು. ಇವತ್ತು ಅದನ್ನು ಪ್ರಯೋಗ ಮಾಡ್ರಿ ಅಂತ ಬೇರೆ ಏನೇನೋ ಪ್ರಯೋಗ ಮಾಡ್ತಾ ಇದ್ದ. ಪ್ರಯೋಗ ಮಾಡಿ
ಇದಕ್ಕೋಸ್ಕರವೇ ಹೋರಾಡುತ್ತೇನೆ, ಪ್ರಯಾಸ ಪಡುತ್ತೇನೆ.
ಇದಕ್ಕೋಸ್ಕರವೇ ಇದಕ್ಕೋಸ್ಕರ ನಾನು ಹೋರಾಡ್ತೇನೆ, ಇದಕ್ಕೋಸ್ಕರ ನಾನು ಹೋರಾಡ್ತೇನೆ, ಇದಕ್ಕೋಸ್ಕರ ಪ್ರಯಾಸ ಪಡ್ತೇನೆ. ಎಲ್ಲಿದೆ ದೇವರ ಶಕ್ತಿ? ಅವನೊಳಗಡೆ ಇದೆ, ನನ್ನೊಳಗೆ ಇದೆ, ನಿನ್ನೊಳಗಡೆ ಇದೆ. ಅದಕ್ಕೆ ಒಮ್ಮೆ ಪೇತ್ರ ಯೋಹಾನ್ರು ಎಲ್ಲೋಗ್ತಾರೆ? ದೇವಾಲಯಕ್ಕೆ ಹೋಗ್ತಾರಾ? ದೇವಾಲಯಕ್ಕೆ ಹೋದಾಗ ಏನಾಗ್ತೈತೆ? 3 ಗಂಟೆಯಲ್ಲಿ ಪ್ರೇಯರ್ಗೆ ಹೋಗ್ತಾರೆ. ಇವ್ರು ಪಾಯಿಂಟ್ ಎಲ್ಲ ಬಿಟ್ಬಿಟ್ರು, 3 ಗಂಟೆ ಇಟ್ಕೊಂಡ್ಬಿಟ್ರು ಗಟ್ಟಿಯಾಗಿ. ಅವರಿಬ್ಬರು 3 ಗಂಟೆಗೆ ಪ್ರೇಯರ್, ಅದಕ್ಕೆ ನಮ್ಮ ಚರ್ಚಲ್ಲಿ 3 ಗಂಟೆಗೆ ಪ್ರೇಯರ್. ಅಬ್ಬಾ ಬಾ ಬಾ ಬಾ, ಏನ್ ಥಿಯಾಲಜಿ ರೀ ಎಲ್ಲಾರ್ದು. ವಿಷಯ ಏನಂತಾನೆ ಜನಗಳಿಗೆ ಗೊತ್ತಿಲ್ಲ. ಅಪೊಸ್ತಲರ ಪುಸ್ತಕ ಆಕ್ಟ್ಸ್ ಚಾಪ್ಟರ್ 3 ವರ್ಸಸ್ 3ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಪೇತ್ರ ಯೋಹಾನ್ರು ದೇವಾಲಯಕ್ಕೆ ಹೋದ್ರಂತೆ 3 ಗಂಟೆನಲ್ಲಿ. 3 ಗಂಟೆಗೆ ಹೋದಾಗ ಏನ್ ನಡೀತೈತೆ ನೋಡ್ರಿ. ಅವ್ರು ಏನಂತ ಹೇಳ್ತಾರೆ ಅಲ್ಲಿ ಒಬ್ಬ ಹುಟ್ಟು ಕುಂಟನಿರ್ತಾನೆ, ಅವನು ನೋಡ್ತಾನೆ ಅವ್ರಿಬ್ಬರನ್ನ, ಏನಾದ್ರೂ ಭಿಕ್ಷೆ ಗಿಕ್ಷೆ ಕೊಡ್ತಾರ ಅಂತ. ಭಿಕ್ಷೆ ಕೊಡ್ತಾರ ಅಂತ ನೋಡುವಾಗ ಆಗ ಈ ವಾಕ್ಯ ಅಲ್ಲಿ ಅಪ್ಲೈ ಮಾಡ್ತಾರೆ ಅವರು. ಯಾರು? ಈ ಕೊಲಸ್ಸಿ 1:21 20ನೇ ವಾಕ್ಯ 29ನೇ ವಾಕ್ಯನ ಅಪ್ಲೈ ಮಾಡ್ತಾರೆ. ಯಾರು? ಯೋಹಾನ ಮತ್ತು ಪೇತ್ರ ಮತ್ತು ಯೋಹಾನ. ಹೆಂಗ ಅಪ್ಲೈ ಮಾಡ್ತಾರೆ? ಇವಾಗ ಏನಂದ ಪೇತ್ರ ಇಲ್ಲಿ, ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನ ನಾನೇನ್ ಮಾಡ್ತೇನೆ? ಪ್ರಯೋಗ ಮಾಡಿ. ಜೋರಾಗಿ ಹೇಳ್ರಿ, ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನ ನಾವೊಬ್ಬೊಬ್ಬರು ಪ್ರಯೋಗ ಮಾಡಬೇಕು. ಪ್ರಯೋಗ ಮಾಡಿ ಪ್ರಯಾಸ ಪಡಬೇಕು. ನೀನೇ ಪ್ರಯಾಸ ಪಡಕ್ ಹೋಗ್ಬೇಡ. ಬ್ರದರ್, ನಾನು ಪರಿಶುದ್ಧಾತ್ಮನ ವರಗಳಿಗಾಗಿ ವೆಯ್ಟ್ ಮಾಡ್ತಾನೆ. ನಿನ್ನೊಳಗೆ ಇದೆ, ನೀನ್ ನಂಬು, ಡೈಲಿ ಅದನ್ನ ನಂಬಿ ಅದನ್ನ ಪ್ರಯೋಗ ಮಾಡು. ನಿಮಗೆ ತುಂಬಾ ಕ್ಲೀನಾಗಿ ಹೇಳ್ಕೊಡ್ತಾ ಇದ್ದೀನಿ. ಈಗ ಹೆಂಗೆ ಪ್ರಯೋಗ ಮಾಡೋದಂತ ಇವರಿಬ್ಬರು ಮಾಡ್ತಾ ತೋರಿಸ್ತಾ ನೋಡಿ. ಓದಿ ಇವಾಗ ಓದಿ, ಆಕ್ಟ್ಸ್ ಚಾಪ್ಟರ್ 3 ವರ್ಸಸ್ 4.
ಪೇತ್ರ ಯೋಹಾನಿಬ್ಬರು ಅವನನ್ನು ದೃಷ್ಟಿಸಿ ನೋಡಿದರು.
ಓಕೆ
ಪೇತ್ರನು ನಮ್ಮನ್ನು ನೋಡು ಅಂದನು.
ಓಕೆ
ಅವನು ಅವರಿಂದ ಏನಾದರೂ ದೊರಕಿತೆಂದು ನಿರೀಕ್ಷಿಸಿ ಅವನ ಲಕ್ಷ್ಯವಿಟ್ಟು ನೋಡಿದನು.
ಹಾ
ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ,
ಆಗ ಪೇತ್ರನು ಏನಂತಂದ್ರೆ, ಹಲೋ ಭಿಕ್ಷುಕ ನೋಡಿ, ಏಯ್ ಬೆಳ್ಳಿ ಬಂಗಾರ ನನ್ನ ಹತ್ರ ಇಲ್ಲಪ್ಪ,
ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ.
ನನ್ನಲ್ಲಿ ಇರುವುದನ್ನ ನಾನು ನಿನಗೆ ಕೊಡ್ತೇನೆ.
ನಿನಗೆ ಕೊಡುತ್ತೇನೆ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ
ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಎದ್ದು ನಡೆದಾಡು
ಎದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು.
ಏನಂತೆ? ನಜರೇತಿನ ಯೇಸುವಿನ ನಾಮದಲ್ಲಿ ಎದ್ದು ನಡೆದಾಡು.
ಹೆಸರಿನಲ್ಲೇ ಎದ್ದು ನಡೆದ.
ನಜರೇತಿನ ಯೇಸುವಿನ ನಾಮದಲ್ಲಿ ಎದ್ದು ನಡೆದಾಡು. ನಜರೇತಿನ ಯೇಸುವಿನ ನಾಮದಲ್ಲಿ ಎದ್ದು ನಡೆದಾಡು. ಇದೇ ನಡೆಯೋದು, ಇದೇ ನಡಿಬೇಕು ನಿಮ್ಮ ಲೈಫಲ್ಲಿ. ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನ ಪ್ರಯೋಗಿಸಿ.
ಬಲವನ್ನು ಪ್ರಯೋಗಿಸಿ, ಪ್ರಯೋಗ ಮಾಡು, ಪ್ರಯೋಗ ಮಾಡು.
ನಿನ್ನೊಳ್ಳಿ ಕಾರ್ಯ ಸಾಧಿಸುವ ದೇವರ ಬಲವನ್ನು ಪ್ರಯೋಗಿಸಿ. ಅವತ್ತು ಮೋಶೆ ಕೋಲನಿಟ್ಟ. ಆದರೆ ಇವರು ಹೇಳ್ತಾ ಇದ್ದಾರೆ, ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನು ಉಪಯೋಗಿಸಿ ನಜರೇತಿನ ಯೇಸು ನಾಮದಲ್ಲಿ ಎದ್ದು ನಡೆ. ಆ ತಾಕತ್ತು ನಿಮಗಿಲ್ವಾ? ಪಾಸ್ಟೇ ಪ್ರೇಯರ್ ಮಾಡಿ, ಸ್ವಲ್ಪ ಫೋನ್ ಮಾಡಿ, ಸಿಕ್ದವ್ರಿಗೆಲ್ಲ ಫೋನ್ ಮಾಡ್ತೀರಲ್ಲ. ನಿನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನು ಡೈಲಿ ಪ್ರಯೋಗಿಸಿ ನಿನ್ನ ಲೈಫಲ್ಲಿ. ಪ್ರಯೋಗಿಸೋ ಡೈಲಿ ನಿನ್ನ ಲೈಫಲ್ಲಿ. ಎಲ್ಲಿ ಪ್ರಯೋಗಿಸೋದು? ಏನ್ ಪ್ರಯೋಗಿಸ್ತೀರಾ? ಇನ್ನೊಬ್ಬರನ್ನೇ ಎದುರು ನೋಡ್ತಾ ಇದ್ದೀವಿ. ಕೇಳಿ, ದೇವರೇ ಎಲಿಯನ ಹಾಗೆ, ಎಲೀಷನ ಹಾಗೆ, ಮೋಶೆಯ ಹಾಗೆ. ದೇವ್ರು ನಗಿತಂದ ಮೇಲೆ ಕುತ್ಕೊಂಡು, ಅಯ್ಯಲೇ ಆಲ್ರೆಡಿ ನಿನ್ನೊಳಗೆ ಬಂದು ನಾ ಪರಿಶುದ್ಧಾತ್ಮರು ಬಂದು ಕಳಿಸಿದ್ರೆ ಅವ್ರು ನಿನ್ನೊಳಗೆ ಕುತ್ಕೊಂಡಿದ್ದಾರೆ, ಅವ್ರನ್ನ ಉಪಯೋಗಿಸಿ, ಅದು ಅವರ ಪ್ರಯೋಗಿಸಿ ನೀನು ಕ್ರಿಯೆ ಮಾಡಪ್ಪ ಅಂತ ಪ್ರಯಾಸ ಪಡೋ ಅಂತ ದೇವ್ರ. ನೀನಾಗ ನೀನೇ ಪ್ರಯಾಸ ಪಡ್ತಾ ಇದೆಯಲ್ಲೋಲೆ, ನೀನು ನಿನ್ನ ಕೈಯಿಂದ ನೀನೊಬ್ಬನೇ ಪ್ರಯಾಸ ಪಡೋಕ್ಕಾಗಲ್ಲೋ, ಅವರ ಸಹಾಯ ತಕ್ಕೊಂಡು ಪ್ರಯಾಸ ಪಡು.